ರಾಮೇಶ್ವರಂ ರಾಮೇಶ್ವರಂ ದೇವಾಲಯದ ಬಗ್ಗೆ ನಿಮಗೆಷ್ಟು ಗೊತ್ತು? ಇಲ್ಲಿದೆ ಇದರ ಮಹತ್ವ, ಇತಿಹಾಸ. ರಾಮೇಶ್ವರಂ ದೇವಾಲಯವು ಹನ್ನೆರಡು ಜ್ಯೋತಿರ್ಲಿಂಗ ದೇವಾಲಯಗಳಲ್ಲಿ ಒಂದು. ಈ ದೇವಾಲಯದ ಬಾವಿಯಲ್ಲಿನ ನೀರಿನಿಂದ ಸ್ನಾನ ಮಾಡಿದರೆ ಪಾಪಕರ್ಮಗಳು ದೂರಾಗಿ ಮೋಕ್ಷ ದೊರೆಯುತ್ತದೆ ಎನ್ನುವ ನಂಬಿಕೆ. ಈ ದೇವಾಲಯದ ಮಹತ್ವ ಮತ್ತು ಐತಿಹಾಸಿಕ ಹಿನ್ನೆಲೆಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಭಾರತದಲ್ಲಿನ ಪ್ರಮುಖ ದೇವಾಲಯಗಳಲ್ಲಿ ರಾಮೇಶ್ವರಂ ದೇವಾಲಯ ಕೂಡ ಒಂದು. ರಾಮೇಶ್ವರಂ ಎಂಬುದು ಶಿವನಿಗೆ ಅರ್ಪಿತವಾದ ದೇವಾಲಯ. ಇದನ್ನು ರಾಮನಾಥ ಸ್ವಾಮಿ ದೇವಾಲಯ ಅಂತಾನೂ ಕರೀತಾರೆ. ರಾಮೇಶ್ವರಂ ದೇವಾಲಯವು ಭಾರತದ ತಮಿಳುನಾಡಿನ ರಾಮನಾಥಪುರಂ ಜಿಲ್ಲೆಯ ಪಂಬನ್ ಎಂಬ ದ್ವೀಪದಲ್ಲಿದೆ. ಪರಶಿವನ ಹನ್ನೆರಡು ಜ್ಯೋತಿರ್ಲಿಂಗವಿರುವ ದೇವಾಲಯಗಳಲ್ಲಿ ಒಂದು ಜ್ಯೋತಿರ್ಲಿಂಗವನ್ನು ರಾಮೇಶ್ವರಂ ದೇವಾಲಯ ಪ್ರತಿನಿಧಿಸುತ್ತದೆ. ಇದಲ್ಲದೆ ಭಾರತದ ನಾಲ್ಕು ಪವಿತ್ರ ಕ್ಷೇತ್ರಗಳಲ್ಲಿ ರಾಮೇಶ್ವರಂ ಕೂಡ ಒಂದು. ಉತ್ತರದ ಬದರಿನಾಥ, ಪೂರ್ವದ ಪುರಿ ಜಗನ್ನಾಥ, ಪಶ್ಚಿಮದ ದ್ವಾರಕನಾಥ, ದಕ್ಷಿಣದ ಶ್ರೀರಾಮನಾಥ ಅಥವಾ ರಾಮೇಶ್ವರ. ಈ ನಾಲ್ಕು ಕ್ಷೇತ್ರಗಳು ಭಾರತದ ಪವಿತ್ರ ಕ್ಷೇತ್ರಗಳು. ಈ ನಾಲ್ಕು ಕ್ಷೇತ್ರಗಳನ್ನು ಚಾರ್ಧಾಮ್ಗಳೆಂದು ಕರೀತಾರೆ. ಶ್ರೀರಾಮ ಮತ್ತು ಈಶ್ವರನ ಐಕ್ಯತೆಯ ರೂಪವೇ ರಾಮೇಶ್ವರಂ ದೇವಾಲಯ. ಈ ದೇವಾಲಯವು ನಾಲ್ಕು ಪವಿತ್ರ ಕ್ಷೇತ್ರಗಳಲ್ಲಿ ಒಂದು ಮಾತ್ರವಲ್ಲದೆ ಕಾಶಿ ಯಾತ್ರೆಯ ಪ್ರಮುಖ ತಾಣ. ರಾಮೇಶ್ವರಂ ಯಾತ್ರೆ ಇಲ್ಲದೆ ಕಾಶಿ ಯಾತ್ರೆ ಅಪೂರ್ಣವೆಂಬ ನಂಬಿಕೆ ಹಿಂದೂ ಧರ್ಮೀಯರದ್ದು. ಈ ದೇವಾಲಯದ ಪ್ರತಿಯೊಂದು ಅಂಶವು ರಾಮಾಯಣದ ಘಟನೆಯನ್ನ ಹಾಗೂ ಶೈವ ಧರ್ಮ ಮತ್ತು ವೈಷ್ಣವ ಧರ್ಮದ ಏಕತೆಯನ್ನು ಸೂಚಿಸುತ್ತೆ. ಭಗವಾನ್ ರಾಮನು ಈ ಸ್ಥಳದಲ್ಲಿ ಶಿವಲಿಂಗವನ್ನ ಸ್ಥಾಪಿಸಿದನು ಎಂದು ಹೇಳಲಾಗುತ್ತೆ. ಅದಲ್ಲದೆ ಆಡಳಿತಗಾರರು ಬದಲಾದಂತೆ ದೇವಾಲಯದ ನಿರ್ಮಾಣದಲ್ಲೂ ಕೂಡ ಬದಲಾವಣೆ ಪಡೆದುಕೊಳ್ಳುತ್ತಾ ಹೋಯಿತು. ಮುಖ್ಯವಾಗಿ ದೇವಾಲಯದಲ್ಲಿ ರಾಮಲಿಂಗ ಮತ್ತು ಶಿವಲಿಂಗ ಎನ್ನುವ ಎರಡು ಲಿಂಗಗಳಿವೆ. ಇಂದಿಗೂ ಕೂಡ ಇಲ್ಲಿ ರಾಮನ ಭಕ್ತರು ಶಿವಲಿಂಗವನ್ನ ಪೂಜಿಸ್ತಾರೆ. ರಾಮೇಶ್ವರಂ ಕುರಿತಿರುವ ದಂತಕತೆ. ರಾಮಾಯಣದ ಪ್ರಕಾರ ರಾಮನು ಲಂಕೆಯನ್ನು ಮತ್ತು ರಾವಣನನ್ನು ಪತನಗೊಳಿಸಿದ ನಂತರ ದೇವಿ ಸೀತೆಯೊಂದಿಗೆ ಹಾಗೂ ಆತನ ಸೈನ್ಯದೊಂದಿಗೆ ರಾಮೇಶ್ವರಕ್ಕೆ ಬರ್ತಾನೆ. ರಾವಣನು ಲಂಕೆಯ ರಾಜ ಮಾತ್ರನಲ್ಲ, ಬ್ರಾಹ್ಮಣನೂ ಆಗಿದ್ದರಿಂದ ಆತನನ್ನು ಕೊಂದು ತಾನು ಪಾಪ ಮಾಡಿದನೆಂಬ ಪಾಪ ಪ್ರಜ್ಞೆ ಶ್ರೀರಾಮನನ್ನ ಕಾಡ್ತಾ ಇರುತ್ತೆ. ಇನ್ನು ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಬ್ರಾಹ್ಮಣನನ್ನ ಕೊಲ್ಲುವುದು ಬ್ರಹ್ಮಹತ್ಯೆ ದೋಷ ಎಂಬ ಭಯಾನಕ ಪಾಪವೆಂದು ಪರಿಗಣಿಸಲಾಗುತ್ತೆ. ಹಾಗಾಗಿ ರಾಮನು ತನ್ನ ಈ ಪಾಪವನ್ನ ಕಳೆಯುವಂತೆ ಶಿವನನ್ನ ಪ್ರಾರ್ಥಿಸ್ತಾನೆ. ಆಗ ಶಿವನ ಸಲಹೆಯಂತೆ ರಾಮನು ರಾಮೇಶ್ವರದಲ್ಲಿ ಶಿವಲಿಂಗವನ್ನು ಸ್ಥಾಪಿಸಲು ನಿರ್ಧರಿಸಿದನು ಮತ್ತು ಬ್ರಹ್ಮಹತ್ಯಾ ದೋಷವನ್ನು ನಿವಾರಿಸಿಕೊಳ್ಳುವ ವಿಧಿಗಳನ್ನು ಮಾಡಿದನು. ಆದ್ದರಿಂದ ಶಿವಲಿಂಗವನ್ನು ತರಲು ಹನುಮಂತನನ್ನು ಕೈಲಾಸ ಪರ್ವತಕ್ಕೆ ಕಳುಹಿಸಿದನು. ದೋಷಗಳ ಪರಿಹಾರಕ್ಕೆ ಎಲ್ಲ ವಿಧಿವಿಧಾನಗಳನ್ನು ನಿರ್ದಿಷ್ಟ ಸಮಯದೊಳಗೆ ಮಾಡಬೇಕಿತ್ತು. ಆದರೆ ಹನುಮಂತನು ಶಿವಲಿಂಗವನ್ನು ತರುವಲ್ಲಿ ವಿಳಂಬ ಮಾಡಿದನು. ಆದ್ದರಿಂದ ರಾಮನು ಕಡಲ ತೀರದಲ್ಲಿ ಲಭ್ಯವಿರುವ ಮರಳಿನಿಂದ ಸಣ್ಣ ಲಿಂಗವನ್ನು ರಚಿಸಿದನು ಹಾಗೂ ಇದನ್ನು ರಾಮಲಿಂಗ ಅಂತ ಕರೆಯಲಾಯಿತು. ಜ್ಯೋತಿರ್ಲಿಂಗವೆಂದು ಪರಿಗಣಿಸಲ್ಪಡುವ ರಾಮಲಿಂಗವು ಸ್ಥಾಪನೆಯಾದ ಕೆಲವೇ ದಿನಗಳಲ್ಲಿ ಹನುಮಂತನು ತಂದ ಸಣ್ಣ ಲಿಂಗದ ಬಳಿ ರಾಮನ ಕಪ್ಪು ಕಲ್ಲಿನ ದೊಡ್ಡ ಲಿಂಗವನ್ನು ಸ್ಥಾಪಿಸಿದನು. ದೇವಾಲಯದಲ್ಲಿ ಲಭ್ಯವಿರುವ ಶಾಸನದ ಪ್ರಕಾರ ರಾಮೇಶ್ವರಂನಲ್ಲಿರುವ ಪ್ರಾಚೀನ ದೇವಾಲಯವನ್ನು ಹನ್ನೆರಡನೇ ಶತಮಾನದಲ್ಲಿ ಶ್ರೀಲಂಕಾದ ರಾಜನಾದ ಪರಾಕ್ರಮಬಾಹು ದೊಡ್ಡದಾಗಿ ನಿರ್ಮಿಸಿದನೆಂದು ಹೇಳಲಾಗಿದೆ. ತದನಂತರ ಮಧುರೈನ ನಾಯಕ ಅರಸರಾದ ಪಾಂಡಯನು ಮತ್ತು ರಮಾನಂದ ರಾಜನು ಮತ್ತಷ್ಟು ದೇವಾಲಯವನ್ನು ಉನ್ನತಿಗೊಳಿಸಿದನು. ಅನೇಕ ರಾಜವಂಶಗಳು ಈ ಸ್ಥಳವನ್ನು ಆಳ್ವಿಕೆ ಮಾಡಿದ್ದು, ತಮ್ಮ ಆಳ್ವಿಕೆಯ ಸಂದರ್ಭದಲ್ಲಿ ಈ ದೇವಾಲಯಕ್ಕೆ ತಮ್ಮದೇ ಆದ ಕೊಡುಗೆಗಳನ್ನು ನೀಡಿದ್ದಾರೆ. ಎಷ್ಟೇ ರಾಜವಂಶಗಳು ಇಲ್ಲಿ ಆಳ್ವಿಕೆಯನ್ನು ನಡೆಸಿದರೂ ಕೂಡ ಇಲ್ಲಿ ಬದಲಾಗದೇ ಉಳಿದಿರುವ ಒಂದು ಅಂಶವೆಂದರೆ ಇಲ್ಲಿನ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪ. ರಾಮನಾಥ ಸ್ವಾಮಿ ದೇವಾಲಯವನ್ನು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯವು ಸಾಕಷ್ಟು ವಿಶಿಷ್ಟ ಲಕ್ಷಣಗಳನ್ನು ಒಳಗೊಂಡಿದೆ. ಬರೋಬ್ಬರಿ ಹದಿನೈದು ಎಕರೆ ವಿಸ್ತೀರ್ಣದಲ್ಲಿ ಈ ದೇವಾಲಯವನ್ನು ಕಟ್ಟಲಾಗಿದ್ದು, ಎತ್ತರದ ಗೋಪುರವನ್ನು, ಬೃಹತ್ ಗೋಪುರಗಳನ್ನು, ಬೃಹತ್ ಗೋಡೆಗಳನ್ನು ಮತ್ತು ಬೃಹತ್ ನಂದಿಯನ್ನು ಹೊಂದಿದೆ. ಈ ದೇವಾಲಯದಲ್ಲಿ ಪೂರ್ವದಲ್ಲಿ ಒಂದು ಗೋಪುರ ಹಾಗೂ ಪಶ್ಚಿಮದಲ್ಲಿ ಇನ್ನೊಂದು ಗೋಪುರವಿದೆ. ಪೂರ್ವದಲ್ಲಿರುವ ಗೋಪುರವು ಐದು ಹಂತಗಳೊಂದಿಗೆ ಎಪ್ಪತ್ತೆಂಟು ಅಡಿ ಎತ್ತರವನ್ನು ಹೊಂದಿದ್ದರೆ, ಪಶ್ಚಿಮದಲ್ಲಿನ ಗೋಪುರ ಒಂಬತ್ತು ಹಂತಗಳೊಂದಿಗೆ ನೂರ ಇಪ್ಪತ್ತಾರು ಅಡಿ ಎತ್ತರವನ್ನು ಹೊಂದಿದೆ. ಈ ಗೋಪುರವನ್ನು ರಾಜಗೋಪುರ ಅಂತಾನೂ ಕರೆಯಲಾಗುತ್ತೆ. ರಾಮನಾಥ ಸ್ವಾಮಿ ದೇವಾಲಯದ ಮತ್ತೊಂದು ಪ್ರಮುಖ ಲಕ್ಷಣ ಅಂದರೆ ದೇವಾಲಯದ ಆವರಣದಲ್ಲಿ ಮತ್ತು ದೇವಾಲಯದ ಸುತ್ತಮುತ್ತಲಿನ ಆವರಣದಲ್ಲಿ ಅರವತ್ನಾಲ್ಕು ಬಾವಿಗಳಿವೆ. ಇವುಗಳು ತೀರ್ಥ ಸ್ನಾನದ ಬಾವಿಗಳಾಗಿವೆ. ಸ್ಕಂದ ಪುರಾಣದ ಪ್ರಕಾರ ಅವುಗಳಲ್ಲಿ ಇಪ್ಪತ್ನಾಲ್ಕು ಬಾವಿಗಳು ಪ್ರಮುಖವಾದ ಬಾವಿಗಳು. ಈ ಬಾವಿಯ ಅಚ್ಚರಿಕರ ವಿಷಯ ಅಂದರೆ ಈ ದೇವಾಲಯದಲ್ಲಿರುವ ಎಲ್ಲ ಬಾವಿಗಳು ಒಂದಕ್ಕೊಂದು ಹತ್ತಿರದಲ್ಲಿದ್ದರೂ ಕೂಡ ಪ್ರತಿಯೊಂದು ಬಾವಿಯ ನೀರು ಭಿನ್ನ ರುಚಿಯನ್ನು ಹಾಗೂ ರೋಗ ನಿರೋಧಕ ಲಕ್ಷಣವನ್ನು ಹೊಂದಿದೆ. ಭಕ್ತರು ದೇವಾಲಯವನ್ನು ಪ್ರವೇಶಿಸುವ ಮುನ್ನ ಈ ಬಾವಿಯ ನೀರಿನಿಂದ ಅಂದರೆ ತೀರ್ಥ ಸ್ನಾನವನ್ನು ಮಾಡಿ ದೇವಾಲಯದ ಒಳಗೆ ಪ್ರವೇಶಿಸಬೇಕು. ಇಲ್ಲಿನ ಬಾವಿಯ ನೀರಿನಿಂದ ತೀರ್ಥ ಸ್ನಾನ ಮಾಡುವುದರಿಂದ ಪಾಪಗಳೆಲ್ಲವೂ ಕೂಡ ಪರಿಹಾರವಾಗಿ ಮೋಕ್ಷ ದೊರೆಯುತ್ತದೆ ಎನ್ನುವ ನಂಬಿಕೆ.
ರಾಮೇಶ್ವರಂ ದೇವಾಲಯವು ಒಟ್ಟು ಮೂರು ಸಾವಿರದ ಎಂಟುನೂರ ಐವತ್ತು ಅಡಿ ಉದ್ದದ ಮೂರು ವಿವಿಧ ಬಗೆಯ ಪ್ರವೇಶಾಂಗಣವನ್ನು ಹೊಂದಿದೆ. ಮೊದಲ ಪ್ರವೇಶಾಂಗಣವು ಉಳಿದೆರಡು ಪ್ರವೇಶಾಂಗಣಕ್ಕೆ ಹೋಲಿಸಿದರೆ ಅತ್ಯಂತ ಹಳೆಯದು. ಎರಡನೆಯ ಪ್ರವೇಶಾಂಗಣ ಸುಮಾರು ಹನ್ನೆರಡನೇ ಶತಮಾನದಲ್ಲಿ ನಿರ್ಮಿಸಿರುವುದು. ಈ ಪ್ರವೇಶಾಂಗಣವು ನೂರ ಎಂಟು ಶಿವಲಿಂಗಗಳನ್ನು, ಗಣಪತಿಯ ಪ್ರತಿಮೆಯನ್ನು ಹೊಂದಿದೆ. ಮೂರನೆಯ ಪ್ರವೇಶಾಂಗಣವು ಅಗಾಧವಾದ ಸಾವಿರದ ಇನ್ನೂರ ಹನ್ನೆರಡು ಸ್ತಂಭಗಳನ್ನು ಹೊಂದಿದ್ದು, ಪ್ರತಿಯೊಂದು ಸ್ತಂಭವು ಮೂವತ್ತು ಅಡಿ ಎತ್ತರವನ್ನು ಪಡೆದಿದ್ದು, ಈ ಪ್ರವೇಶಾಂಗಣವು ವಿಶ್ವದ ಅತಿ ಉದ್ದದ ಪ್ರವೇಶಾಂಗಣ ಎಂಬ ಹೆಗ್ಗಳಿಕೆಯನ್ನು ಪಡೆದುಕೊಂಡಿದೆ. ರಾಮೇಶ್ವರಂ ದೇವಾಲಯವು ಒಟ್ಟು ಮೂರು ಸಾವಿರದ ಎಂಟುನೂರ ಐವತ್ತು ಅಡಿ ಉದ್ದದ ಮೂರು ವಿವಿಧ ಬಗೆಯ ಪ್ರವೇಶಾಂಗಣಗಳನ್ನು ಹೊಂದಿದೆ. ರಾಮೇಶ್ವರಂ ದೇವಾಲಯಕ್ಕೆ ಪ್ರತಿ ವರ್ಷವೂ ದೇಶ ವಿದೇಶಗಳಿಂದ ಲಕ್ಷಾಂತರ ಭಕ್ತರು ಆಗಮಿಸ್ತಾರೆ. ತಮ್ಮ ವಾಸ್ತುಶಿಲ್ಪದ ಮೂಲಕ ಸಾಕಷ್ಟು ಖ್ಯಾತಿಯನ್ನು ಪಡೆದ ದೇವಾಲಯ ಇದಾಗಿದೆ. ಹೊರಾಂಗಣದಿಂದ ದೇವಾಲಯವನ್ನು ನೋಡುತ್ತಾ ಇದ್ದರೆ ದೇವಾಲಯದ ಒಳಗೆ ಪ್ರವೇಶಿಸಬೇಕು ಅಂತ ಮನಸ್ಸಾಗುತ್ತೆ. ಇದು ರಾಮ ಸ್ಥಾಪಿಸಿದ ರಾಮೇಶ್ವರಂನ ಕತೆ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇದರಿಂದ ನಮಗೆ ಮತ್ತಷ್ಟು ಮಾಹಿತಿಗಳನ್ನು ನಿಮಗೆ ತಿಳಿಸಲು ಸ್ಫೂರ್ತಿ ಬರುತ್ತದೆ. ಧನ್ಯವಾದಗಳು.